ಪರಮೇಶ್ವರು ಇಲ್ಲಿ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದರು. ಅವರು ಭಾಳ ಸೀನಿಯರ್ ಇದ್ದಾರೆ. ಸೊ ಅವ್ರ ಹತ್ರ ಹೈಕಮಾಂಡು ಅಥವಾ ಇಲ್ಲ ಮುಖ್ಯಮಂತ್ರಿಗಳು ಅಥವಾ ಉಪಮುಖ್ಯಮಂತ್ರಿಗಳು ಮಾತನಾಡ್ಬೋದಾಯಿತು, ಮಾತನಾಡಿಲ್ಲ ಅಂತ ಹೇಳಿದ್ದಾರೆ. ನಾನು ಅದನ್ನು ಹೇಳಲಿಕ್ಕಾಗಲ್ಲ. ಬಹುಶಃ ಹೈಕಮಾಂಡು ಮತ್ತು ನಮ್ಮ ಪಕ್ಷದ ಇಬ್ಬರು ನಾಯಕರಿದ್ದರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಅವ್ರ ಮಧ್ಯದಲ್ಲೇ ಒಳ್ಳೆ ರೀತಿಯಲ್ಲಿ ತೀರ್ಮಾನ ಆಗುತ್ತೆ. ಅದು ರೀಶಫಲ್ ಆಗುತ್ತೋ, ನಾಯಕತ್ವ ಬದಲಾವಣೆ ಆಗುತ್ತೋ, ಯಾವುದಾಗುತ್ತೆ, ಯಾವಾಗ ಆಗುತ್ತೆ ಅನ್ನೋ ವಿಚಾರ ಎಲ್ಲವೂ ಸಹ BJP ಥರ ಆಗಲ್ಲ. BJPನಲ್ಲಿ ಈಗ ಅಧ್ಯಕ್ಷರು ಬದಲಾವಣೆ ಮಾಡೋಕ್ಕಿಡ್ದು ಇನ್ನೂ ಆಗಿಲ್ಲ.
ಸರ್ ಆಗತ್ತೆ ಅಂತ.
ಯತ್ನಾಳ್ನ ಮದ್ದೂರಿಗೆ ಒಂದು ಕಡೆ BJPಯವರೇ ಲಾರಿ ಕೊಟ್ಟು ಜನ ಓಡಿಸ್ತಾರೆ, ಇನ್ನೊಂದು ಕಡೆ ವಿಜೇಂದ್ರಂಗೆ ಅಶೋಕ್ಗೆ ಮಾತಾಡೋಕ್ಕೆ ಬಿಡ್ತಾರೆ. ನಮ್ಮಲ್ಲಿ ಹಂಗಿಲ್ಲ, ನಮ್ಮಲ್ಲಿ ಒಂದೇ. ಸೊ ಇಲ್ಲಿ ಸಿದ್ದರಾಮಯ್ಯನವರು ನೆನ್ನೆ ಹೇಳಿದಾರಲ್ಲ,
ಅಲ್ಲ, ಸಿದ್ದರಾಮಯ್ಯನವರು ಅದನ್ನೇ ಸಾಫ್ಟ್ ಆದಂಗೆ ಕಾಣಿಸ್ತಾ ಇದಾರೆ ಅಂತ ಸರ್.
ಶಾಸಕರು ಎಷ್ಟು ಮುಖ್ಯನೋ ಹೈಕಮಾಂಡು ಅಷ್ಟೇ ಮುಖ್ಯ ಅಂತ ಹೇಳಿ.
ಅಲ್ಲಲ್ಲ, ಸಿದ್ದರಾಮಯ್ಯನವರು ಸಾಫ್ಟ್ ಆದಂಗೆ ಕಾಣಿಸ್ತಾ ಇದಾರೆ ಸರ್. ಯಾಕಂದ್ರೆ 5 ವರ್ಷ ನಾನೇ ಸಿಎಂ ಅಂತ ಹೇಳ್ತಾ ಇದ್ರು ಇಷ್ಟು ದಿನ, ಈಗ ಹೈಕಮಾಂಡ್ ಹೇಳಿದ್ರೆ ಅನ್ನೋ ತರ ಬಂದಿದ್ದಾರೆ ಅಂತ.
ಈಗ ಒಂದು ನಿಮಿಷ, ಸಾಫ್ಟ್ DK ಏನಂದ್ರು, ಸಿದ್ದರಾಮಯ್ಯನವ್ರು ಹೇಳಿದ್ಮೇಲೆ ನಂದೇನು ಅಭ್ಯಂತರ ಇಲ್ಲ, ಸಿದ್ದರಾಮಯ್ಯನವರು ನಮ್ಮ ಹೈಕಮಾಂಡು ನಾವು ಏನು ಹೇಳ್ತಾರೋ ಅದು ಒಂದು.
ಅದನ್ನೇ ಈ ಸರ್
ಅದರಿಂದ ನಮ್ಮಲ್ಲಿ ಎಲ್ಲ ಸಾಫ್ಟೇ. ಹೈಕಮಾಂಡು ಮತ್ತು ಶಾಸಕರು ಹೇಳ್ದಂಗೆ ಅಂತ ಹೇಳಿದ್ದಾರೆ. ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೆ, ಸೊ ಅದರಿಂದ ನಡೆಯುತ್ತೆ.
ಎಲ್ಲ ಇವ್ರಿಗೆ ಗೊತ್ತಾಗತ್ತಲ್ಲ, ನಡೀರಿ.
ಹೈಕಮಾಂಡ್.